Garuda Express, an international courier service.
ರವಿಗ್ರಹ ಸೂರ್ಯವಾರೆ ಸೋಮೇ ಗ್ರಹಸ್ತದ ಚೂಡಾಮಣಿ ಖ್ಯಾತಃ ತತ್ರ ದತ್ತಮನಂತಕಂ ವಾರೇಷ್ವನ್ಯೇಷು ಯತ್ಪುಣ್ಯಂ ಗ್ರಹಣೇ ಚಂದ್ರಸೂರ್ಯಯೋಃ ತತ್ಪುಣ್ಯಂ ಕೋಟಿಯೋಗೇ ಚೂಡಾಮಣೌ ಸ್ಮೃತಂ. ಭಾನುವಾರ ಸೂರ್ಯಗ್ರಹಣ, ಸೋಮವಾರ ಚಂದ್ರಗ್ರಹಣ ಈ ರೀತಿಯಾಗಿ ಬರುವುದನ್ನು ಚೂಡಾಮಣಿ ಯೋಗವೆಂದು ಕರೆಯುತ್ತಾರೆ. ಆ ಸಮಯದಲ್ಲಿ ಮಾಡಿದ ದಾನದಿಂದ ಅನಂತವಾದ ಫಲ ಲಭಿಸುತ್ತದೆ. ಇತರೆ ದಿನಗಳಂದು ಸೂರ್ಯ ಚಂದ್ರ ಗ್ರಹಣಗಳು ಬಂದರೆ ಮಾಡುವ ದಾನಕ್ಕಿಂತ ಈ ಚೂಡಾಮಣಿ ಯೋಗ ಬಂದಾಗ ಮಾಡುವ ದಾನ ಅದಕ್ಕಿಂತ ಸಾವಿರಾರು ಪಟ್ಟು ಅಧಿಕ ಫಲವನ್ನು ನೀಡುತ್ತದೆ. ಅಂದರೆ ಆಗಸ್ಟ್ 7, 2017ನೇ ತಾರೀಕಿನಂದು ಈ ಚೂಡಾಮಣಿ ಯೋಗ ಬರುತ್ತಿದೆ. ಚೂಡಾಮಣಿ ನಾಮ ಅರ್ಧಾಲ್ಪಗ್ರಾಸ ಚಂದ್ರಗ್ರಹಣ 7/8/17ರಂದು ಶ್ರಾವಣ ಪೂರ್ಣಿಮಾ ಸೋಮವಾರ ಶ್ರಾವಣ ನಕ್ಷತ್ರದಂದು ಧೂಮ್ರವರ್ಣ ಕೇತುಗ್ರಸ್ಥ ಸವ್ಯಗ್ರಹಣ. ಸ್ಪರ್ಶ ರಾತ್ರಿ 10:52, ಮಧ್ಯ 11:49, ಮೋಕ್ಷ ರಾತ್ರಿ 12:48, ಮಧ್ಯಾಹ್ನ 1:52 ಒಳಗಾಗಿ ಊಟ ಮಾಡಬೇಕು. ರಾತ್ರಿಗೆ ಊಟ ಮಾಡಬಾರದು. ಇನ್ನು ಗ್ರಹಣದ ಪ್ರಭಾವ ಈ ರಾಶಿಗಳ ಮೇಲೆ ಈ ರೀತಿಯಾಗಿದೆ. ಮೇಷ, ಸಿಂಹ, ವೃಶ್ಚಿಕ, ಮೀನ ಈ ರಾಶಿಗಳವರಿಗೆ ಶುಭ ಫಲ ನೀಡುತ್ತದೆ. ವೃಷಭ, ಕರ್ಕ, ಕನ್ಯಾ, ಧನಸ್ಸು ರಾಶಿಯವರಿಗೆ ಮಧ್ಯಫಲ ಲಭಿಸಲಿದೆ. ಮಿಥುನ, ತುಲಾ, ಮಕರ, ಕುಂಭ ಈ ರಾಶಿಗಳವರಿಗೆ ದೋಷಗಳಿರಲಿವೆ. ಮಂಗಳವಾರ ಬೆಳಿಗ್ಗೆ ಮಕರ ರಾಶಿಯವರು, ಧನಿಷ್ಠ 3-4 ಪಾದಗಳವರು ಶಾಂತಿ ಪೂಜೆಯಿಂದ ಒಳ್ಳೆಯ ಫಲಿತವನ್ನು ಹೊಂದಬಹುದಾಗಿದೆ. ದೋಷವಿರುವ ರಾಶಿಗಳವರು ರುದ್ರಾಭಿಷೇಕ, 1.5 ಕೆಜಿ ಅಕ್ಕಿ, ಬಿಳಿ ಈರುಳ್ಳಿ, ಎಳ್ಳು ಇವುಗಳನ್ನು ದಾನ ಮಾಡಬೇಕು. ಅವಕಾಶವಿದ್ದಲ್ಲಿ ಬೆಳ್ಳಿಯಿಂದ ತಯಾರಿಸಿದ ಚಂದ್ರಬಿಂಬ, ಬಂಗಾರ ಮತ್ತು ಬೆಳ್ಳಿಯಿಂದ ತಯಾರಿಸಿದ ಸರ್ಪ, ರವಿಬಿಂಬ ಇವುಗಳನ್ನು ಕಂಚಿನ ಪಾತ್ರೆಯಲ್ಲಿಟ್ಟು ಅದರ ತುಂಬ ಆಕಳಿನ ತುಪ್ಪವನ್ನು ಹಾಕಿ ದಾನ ಮಾಡಬೇಕು. ಇನ್ನು ಗ್ರಹಣ ಸ್ನಾನದ ವಿವರಗಳು. ತಲೆಯ ಸ್ನಾನ ಮಾಡಿ ಇಷ್ಟದೈವದ ಪ್ರಾರ್ಥನೆ ಮಾಡಬೇಕು. ಇಲ್ಲವೇ ವಿಷ್ಣು ಸಹಸ್ರನಾಮ ಪಾರಾಯಣ, ಲಲಿತಾ ಸಹಸ್ರನಾಮ ಪಾರಾಯಣ, ಉಪದೇಶ ಮಂತ್ರ ಜಪ ಇವುಗಳಿಂದ ವಿಶೇಷವಾದ ಫಲಗಳನ್ನು ಹೊಂದಬಹುದು. ಗ್ರಹಣ ಮುಗಿದ ನಂತರ ಮತ್ತೆ ಸ್ನಾನ ಮಾಡಬೇಕು. ಸರ್ವೇ ಜನ ಸುಖಿನೋ ಭವಂತು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.